ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಎರಡು ತಿಂಗಳ ಹಿಂದೆ ಒಂದು ಫೋಟೋ ನೋಡಿ ನಾವೆಲ್ಲರೂ ಖುಷಿಯನ್ನು ಪಟ್ಟಿದ್ವಿ. ಅದು ರಷ್ಯಾ ಅಧ್ಯಕ್ಷ ಪುಟಿನ್ ಮತ್ತು ಪ್ರಧಾನಿ ಮೋದಿ ಒಂದೇ ಕಾರಲ್ಲಿ ಕುಳಿತು ಪ್ರಯಾಣವನ್ನು ಬೆಳೆಸಿದ್ದು. ಅಲ್ಲಿ ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಮಾತಾಡಿದ್ದು. ಅದು ಈಗ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಲ್ಲಿ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಅದಕ್ಕೆ ಕಾರಣ ಈಗಾಗಲೇ ಬಹಳಷ್ಟು ಪತ್ರಿಕೆಗಳು ಮತ್ತು ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇರೋ ಸುದ್ದಿ. ಅದೇ ದಿನ ಅಮೆರಿಕದ C I A ಅಧಿಕಾರಿಯೊಬ್ಬ bangladesh ದಲ್ಲಿ ಹೆಣವಾಗಿ ಹೋಗಿದ್ದ. ಅವನು ಪ್ರಧಾನಿ ಮೋದಿಯವರ ಹತ್ಯೆಗೆ ಸಂಚನ್ನು ರೂಪಿಸಿದ್ದ ಅನ್ನೋ ವಿಚಾರ. ಅದನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಅದೇ rahul gandhi ಇಂತಹ ಒಂದು ಪ್ರಯತ್ನದ ಹಿಂದೆ ಇದ್ದಾರೆ ಅಂದ್ರೆ ನಂಬ್ತೀರಾ? ನಂಬೋಕೆ ಸಾಧ್ಯ ಇಲ್ಲ ಅನ್ನಿಸಿದ್ರು ಅಸಾಧ್ಯ ಏನಲ್ಲ. ಆದರೂ ಕೆಲವೊಮ್ಮೆ ಕೆಲವೊಂದು ಮಾತುಗಳು, ಕೆಲವೊಂದು ಘಟನೆಗಳು ನಂಬೋ ಹಾಗೆ ಮಾಡುತ್ತವೆ. ಹಾಗಾದ್ರೆ ಅಮೆರಿಕದ C I A ಅಧಿಕಾರಿ ಸಾವಿಗೂ ಮೋದಿ ಪುಟಿನ್ ಕಾರಲ್ಲಿ ಕೂತ್ಕೊಂಡು ಹೋಗಿದ್ದಕ್ಕೂ rahul gandhi ಮೋದಿ ಅವರ ಹತ್ಯೆಯ ಸಂಚಿನ ಹಿಂದೆ ಇದ್ರು ಅಂತ ಹೇಳೋದಕ್ಕೂ ಕಾರಣ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಆದ್ರೆ ಪೂರ್ತಿ ವಿಡಿಯೋ ನೋಡೋದಕ್ಕೆ ಮೊದಲೇ ದಯವಿಟ್ಟು ಯಾರೂ ಕೂಡ ಕಮೆಂಟ್ಸ್ ಮಾಡೋಕೆ ಹೋಗಬೇಡಿ ಅಷ್ಟೇ. ಗೆಳೆಯರೇ, ಒಂದು ಫೋಟೋವನ್ನು ನಾವೆಲ್ಲರೂ ನೋಡಿದ್ವಿ. ಅವನು bangladesh ದಲ್ಲಿ ಸಾವಿಗೀಡಾಗಿದ್ದಾನೆ ಅನ್ನೋದನ್ನ ಬಹಳಷ್ಟು ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಈಗಾಗಲೇ ನೋಡಿದ್ದೀವಿ. ಅವನ ಹೆಸರು terrence jackson. ಈತ ಅಮೆರಿಕದ ಇನ್ಸ್ಪೆಕ್ಟರ್ ಜನರಲ್. ಅವನ ಹೆಸರನ್ನ ಕೇಳಿದ್ರೆ ಸಾಕು, ಇಡೀ ಅಮೆರಿಕದ ಭೂಗತ ಜಗತ್ತು ಹೆದರಿ ನಡುಗುತ್ತೆ. ಅಷ್ಟೊಂದು ಖಡಕ್ ಆಫೀಸರ್. ಸದ್ಯಕ್ಕೆ ಅವನು ಅಮೆರಿಕದ ಸಿ I ಎನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಇವನು ಪ್ರಧಾನಿ ಮೋದಿಯವರ ಹತ್ಯೆಗೆ ತಯಾರಿಯನ್ನ ಮಾಡಿಕೊಂಡು ಬಂದಿದ್ದ ಅನ್ನೋದನ್ನ ಕೆಲವೊಂದು ಮಾಧ್ಯಮಗಳು, ಪತ್ರಿಕೆಗಳು ಹಾಗೆ ಸೋಷಿಯಲ್ ಮೀಡಿಯಾಗಳು ಹೇಳ್ತಾ ಇವೆ. ಆ ಮೂಲಗಳ ಪ್ರಕಾರ C I A Narendra ಮೋದಿಯವರ ಹತ್ಯೆಯನ್ನ ಮಾಡೋಕೆ ಸಂಚನ್ನ ರೂಪಿಸಿತ್ತು. ಅದು ಆಗಸ್ಟ್ ಮೂವತ್ತೊಂದನೇ ತಾರೀಕು. ಚೈನಾದ ಟಿಯಾಂಜಿನೋ ಶೃಂಗಸಭೆಯಲ್ಲಿ ಮೋದಿ ಭಾಗವಹಿಸಿದ್ರು. ಅಲ್ಲಿ ಆಪರೇಷನ್ ಸಿಂಧೂರಲ್ಲಿ ಏನೆಲ್ಲ ಆಗಿತ್ತೋ ಅದರ ಎಫೆಕ್ಟ್ ಹೇಗಿತ್ತು ಅನ್ನೋದು ಆ ಶೃಂಗಸಭೆಯಲ್ಲಿ ನೋಡೋಕೆ ಸಿಗ್ತಾ ಇತ್ತು. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅನ್ನ ಎಲ್ಲರೂ ದೂರ ಇಟ್ಟು ಪ್ರಧಾನಿ ಮೋದಿಯವರನ್ನ ಮಾತಾಡಿಸ್ತಾ ಇದ್ರು. ಅಲ್ಲಿ ಮೋದಿಯವರೇ ಕೇಂದ್ರ ಬಿಂದು ಆಗಿದ್ರು. ಅದೇ ಶೃಂಗಸಭೆಯಲ್ಲಿ ಭಾರತ ಭಯೋತ್ಪಾದನೆಯನ್ನ ಕಿತ್ತು ಹಾಕುತ್ತೆ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿ ಬಂದಿದ್ದ ಎಲ್ಲ ರಾಷ್ಟ್ರಗಳು ಒಪ್ಪಿಗೆಯನ್ನ ಸೂಚಿಸಿದ್ವು. ಎಲ್ಲ ನೋಡಿ ನಾವು ಕೂಡ ಖುಷಿಯನ್ನ ಪಟ್ಟಿದ್ವಿ. ಅದಕ್ಕಿಂತ ಮುಖ್ಯವಾದ ವಿಚಾರ ಅಂದ್ರೆ ಅಲ್ಲಿಂದ ಬಂದ ಮೇಲೆ ಮೋದಿ ಅವರು ಮಾತಾಡಿದ ಆ ಮಾತುಗಳು. ಅದೇನಂದ್ರೆ, ನಾನು ಕಳೆದ ರಾತ್ರಿ ಜಪಾನ್ ಮತ್ತು ಚೈನಾ ಪ್ರವಾಸವನ್ನು ಮುಗಿಸಿ ಬಂದಿದ್ದೀನಿ ಅಂದಾಗ ಅಲ್ಲಿದ್ದವರೆಲ್ಲ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿದ್ರು. ಅವರೆಲ್ಲ ಚಪ್ಪಾಳೆಯನ್ನು ತಟ್ಟಿದ್ದು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಇನ್ನೊಂದು ದೇಶದಲ್ಲೇ ನಮ್ಮ ದೇಶವನ್ನು ಪ್ರತಿನಿಧಿಸಿ ಗೌರವವನ್ನು ಹೆಚ್ಚು ಮಾಡಿದ್ರು ಅಂತ. ಆಗ ಮೋದಿ ಮತ್ತೆ ನಗು ನಗ್ತಾ ಇನ್ನೊಂದು ಮಾತನ್ನ ಹೇಳ್ತಾರೆ, ಚಪ್ಪಳೆಯನ್ನ ತಟ್ತಾ ಇರೋದು ನಾನು ಹೋಗಿದ್ದಕ್ಕ ಅಥವಾ ವಾಪಸ್ ಬಂದಿದ್ದಕ್ಕ ಅಂತ.
ಅಲ್ಲಿ ಅವರು ಅದನ್ನು ಹೇಳಿದ್ದು ಕೂಡ ಹಿಂದಿಯಲ್ಲಿ, ಇಂಗ್ಲೀಷ್ನಲ್ಲಿ ಅಲ್ಲ. ಇದನ್ನು ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ. ಹಿಂದಿಯಲ್ಲಿ ಹೇಳಿದ್ದು ಅಂದರೆ ಯಾರಿಗೆ ಅನ್ನೋದು ಕೊನೆಯಲ್ಲಿ ಗೊತ್ತಾಗತ್ತೆ. ಅವತ್ತು ಇದನ್ನು ನೋಡಿ ನಮಗೆಲ್ಲ ತಮಾಷೆ ಅನ್ನಿಸಿತ್ತು. ಅದಕ್ಕೆ ಕಾರಣ ಅಂದರೆ ಅಲ್ಲಿ ಭಾರತದ ಪ್ರಧಾನಿಯವರು ಯಾಕೆ ಆ ಮಾತನ್ನಾಡಿದ್ರು ಅನ್ನೋದು ಯಾರಿಗೂ ಗೊತ್ತಿರಲೇ ಇಲ್ಲ. ಅದೇ ಪ್ರಧಾನಿ ಮೋದಿ ಅವರಿಗೆ ಅಲ್ಲಿ ಏನಾಗಿತ್ತು ಅನ್ನೋ ಸತ್ಯ ಗೊತ್ತಿತ್ತು. ನಿಜವಾಗಿ ಅವತ್ತು ಮೋದಿ ಅವರು ಸಾವನ್ನ ಗೆದ್ದು ಬಂದಿದ್ರು. ಇದನ್ನ ನಾನು ಹೇಳ್ತಾ ಇಲ್ಲ, ಒಂದಷ್ಟು ಮೂಲಗಳು ಹೇಳ್ತಾ ಇವೆ. ಅಲ್ಲಿ ಮೋದಿ ಅವರನ್ನ ಸಿ I A ಚೈನಾದಲ್ಲಿ ಹತ್ಯೆಯನ್ನ ಮಾಡೋಕೆ ಎಲ್ಲ ರೀತಿಯಾದ ಸಂಚನ್ನ ಮಾಡಿಕೊಂಡಿತ್ತು. ಅದರ ತಯಾರಿ ಕೂಡ ನಡೆದಿತ್ತು. ಅಮೆರಿಕದ ಸಿ I A ಅಧಿಕಾರಿ terrence jackson ಬಾಂಗ್ಲಾದ ಢಾಕಾ ಹೋಟೆಲ್ ಒಂದರಲ್ಲಿ ರೂಮ್ ನಂಬರ್ ಎಂಟುನೂರ ಎಂಟರಲ್ಲಿ ಶವವಾಗಿ ಸತ್ತು ಬಿದ್ದಿದ್ದ. ಅದು ಕೂಡ ಆಗಸ್ಟ್ ಮೂವತ್ತೊಂದನೇ ತಾರೀಕೆ. ಅವನ್ಯಾರೋ ಒಳ್ಳೆಯ ಅಧಿಕಾರಿ, ಖಡಕ್ ಆಫೀಸರ್, ಅದಕ್ಕೆ ಯಾರೋ ಗುಂಡಿಟ್ಟು ಹತ್ಯೆಯನ್ನ ಮಾಡಿದ್ರ ಅಂದ್ರೆ ಖಂಡಿತ ಇಲ್ಲ. ಹೋಗ್ಲಿ, ಆತ್ಮಹತ್ಯೆ ಮಾಡಿಕೊಂಡಿದ್ನ ಅಂದ್ರೆ ಅದು ಕೂಡ ಅಲ್ಲ. ಬದಲಾಗಿ ಅವನಿಗೆ ವಿಷಪ್ರಾಶನ ಮಾಡಿಸಿ ಹತ್ಯೆಯನ್ನ ಮಾಡಲಾಗಿತ್ತು. ಅದನ್ನ ಮಾಡಿದ್ದು ಯಾರು ಅಂದ್ರೆ ರಷ್ಯಾದ ಇಂಟೆಲಿಜೆನ್ಸ್ ಏಜೆನ್ಸಿ ಮತ್ತು ಭಾರತದ ಇಂಟೆಲಿಜೆನ್ಸ್ ಏಜೆನ್ಸಿ ರಾ. ಇದನ್ನ ಕೆಲವರು ಊಹಾಪೋಹ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ terrence jackson ಬಾಂಗ್ಲಾದಲ್ಲಿ ಏನು ಮಾಡ್ತಾ ಇದ್ದ ಅನ್ನೋದಕ್ಕೆ ಕೆಲವು ಮಾಧ್ಯಮಗಳು ಹೇಳ್ತಾ ಇರೋದು ಅಲ್ಲೆಲ್ಲೋ ಬಾಂಗ್ಲಾದ ಮಿಲಿಟರಿಗೆ ತರಬೇತಿಯನ್ನು ಕೊಡೋಕೆ ಬಂದಿದ್ದ ಅಂತ. ಅಲ್ಲ ರೀ, ಒಂದು ದೇಶದ ಯಾವುದೇ ಇಂಟೆಲಿಜೆನ್ಸ್ ಏಜೆನ್ಸಿ ಅಧಿಕಾರಿ ಮಿಲಿಟರಿಗೆ ತರಬೇತಿಯನ್ನು ಕೊಡೋದನ್ನ ಇಲ್ಲಿಯವರೆಗೂ ಕೇಳಿದ್ದೀರಾ ಅಥವಾ ನೋಡಿದ್ದೀರಾ? ಖಂಡಿತ ಅಂತಹ ಚಾನ್ಸ್ ಇಲ್ಲ. ಆದರೆ ಇಲ್ಲಿ terrence jackson ಅನ್ನೋ ಸಿ I A ಅಧಿಕಾರಿ ಟ್ರೈನಿಂಗ್ ಕೊಡೋಕೆ ಬಂದಿದ್ದ ಅಂತ ಹೇಳಿದ್ರೆ ನಂಬೋದು ಹೇಗೆ? ಅವನು ಬಂದಿದ್ದು ಈಶಾನ್ಯ ರಾಜ್ಯಗಳಲ್ಲಿ ಬೆಂಕಿಯನ್ನ ಹಚ್ಚೋಕೆ, ಅಲ್ಲಿ ಒಂದಷ್ಟು ಅಸ್ಥಿರತೆ ಉಂಟು ಮಾಡೋಕೆ. ಎಲ್ಲರಿಗೂ ನೆನಪಿರಲಿ, ಮಣಿಪುರದಲ್ಲಿ ಅಷ್ಟೊತ್ತಿಗಾಗಲೇ ಬೆಂಕಿ ಹೊತ್ತಿ ಉರಿತಾ ಇತ್ತು. ಅದು ಶುರುವಾಗಿ ಒಂದೂವರೆ ವರ್ಷ ಕೂಡ ಆಗಿ ಹೋಗಿತ್ತು. ಅದಕ್ಕೆ ವಿದೇಶಿ ಫಂಡಿಂಗ್ ಆಗ್ತಾ ಇತ್ತು ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಒಂದು ದೇಶ ಮುಂದುವರಿತಾ ಇದೆ, ಅದು ಬೆಳೀತಾ ಇದೆ ಅಂದ್ರೆ ಅಮೆರಿಕ ಯಾವತ್ತೂ ಸಹಿಸಲ್ಲ. ಅಮೆರಿಕದ ಮೊದಲ ಟಾರ್ಗೆಟ್ ಚೈನಾ, ರಷ್ಯಾ ಮತ್ತು ಭಾರತ. ಅದೇ ರೀತಿ rahul gandhiಯ ತಂಡ ಕೂಡ ಭಾರತದಲ್ಲಿದೆ. ಅವರ target P M Narendra Modi. ಇನ್ನು ಸೋಷಿಯಲ್ ಮೀಡಿಯಾದಲ್ಲೂ ದೇಶದ ವಿರುದ್ಧ ಮಾತಾಡೋಕೆ, rahul gandhiಯಂತಹ ಅಯೋಗ್ಯರ ಪರವಾಗಿ ಮಾತಾಡೋಕೆ ಕೆಲವರು ಇದ್ದೇ ಇದ್ದಾರೆ. ಅಲ್ಲೆಲ್ಲೋ ಬಾಂಗ್ಲಾಗೆ ಬಂದ ಸಿ I A ಅಧಿಕಾರಿ ಶವವಾಗಿ ಬಿದ್ದಿದ್ದ. ಅಲ್ಲಿ ಮೋದಿಯವರ ಹತ್ಯೆಯ ಸಂಚಿನ ಮಾಹಿತಿಯನ್ನು ಪಡ್ಕೊಂಡ ರಷ್ಯಾದ ಇಂಟೆಲಿಜೆನ್ಸ್ ಏಜೆನ್ಸಿ ಮತ್ತು ಭಾರತದ ಇಂಟೆಲಿಜೆನ್ಸ್ ಏಜೆನ್ಸಿ ರಾ ಜಂಟಿ ಕಾರ್ಯಾಚರಣೆ ಮಾಡಿ ಅವನಿಗೆ ವಿಷಪ್ರಾಶನ ಮಾಡಿಸಿ ಯಮಲೋಕಕ್ಕೆ ಕಳಿಸಿದ್ವು. ಇಲ್ಲ ಅಂದ್ರೆ ಚೈನಾದಲ್ಲಿ ಶೃಂಗಸಭೆಗೆ ಹೋದಾಗ ಮೋದಿ ಅವರು ಪುಟಿನ್ ಅವರ ಕಾರಲ್ಲಿ ಕುತ್ಕೊಂಡು ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಮಾತುಕತೆಯನ್ನ ನಡೆಸಿದ್ರು. ಅದನ್ನ ನಾವುಗಳೆಲ್ಲ ನೋಡಿ ಖುಷಿಯನ್ನ ಪಟ್ಟಿದ್ದು ಆಯ್ತು.
ಆದರೆ ಇವತ್ತು ಅದೇ ಸುದ್ದಿಯನ್ನು, ಅದೇ ಫೋಟೋ ನೋಡಿದರೆ ಒಂದು ಕಡೆ ಭಯ ಆಗತ್ತೆ, ಒಂದು ಕಡೆ ದುಃಖ ಆಗತ್ತೆ, ಇನ್ನೊಂದು ಕಡೆ ಯಾರನ್ನು ನಂಬಬೇಕು ಅನ್ನೋ ಯೋಚನೆ ಕೂಡ ಬಂದುಬಿಡುತ್ತೆ. ಆ ದಿನ ಮೋದಿ ಚೈನಾ ಪ್ರವಾಸದಲ್ಲಿದ್ದಾಗ ರಷ್ಯಾ ಇಂಟೆಲಿಜೆನ್ಸ್ ಕೆ ಜಿ ಬಿಗೆ ಯಾವಾಗ ಗೊತ್ತಾಗುತ್ತೋ ಆಗ ಅದನ್ನು ಪುಟಿನ್ಗೆ ತಿಳಿಸಿದ್ರು. ಆಗ ಪುಟಿನ್ ಪ್ರಧಾನಿ ಮೋದಿ ಅವರನ್ನು ಕಾಪಾಡೋಕೆ ಅವರ ಶೆಡ್ಯೂಲ್ನಲ್ಲೇ ಇಲ್ಲದ ಅನಿರೀಕ್ಷಿತವಾದ ನಲವತ್ತೈದು ನಿಮಿಷಗಳ ಕಾಲ ಮಾತುಕತೆಯನ್ನು ಪುಟಿನ್ ಕಾರಿನಲ್ಲೇ ನಡೆಸೋದ್ರ ಜೊತೆಗೆ ನಮ್ಮ ದೇಶದ ಪ್ರಧಾನಿಯ ಜೀವವನ್ನು ಉಳಿಸಿದ್ರು. ಅಲ್ಲಿಗೆ ಮೋದಿ ವಿರೋಧಿಗಳ ಪ್ರಯತ್ನ ವಿಫಲ ಆಗಿತ್ತು. ಅದನ್ನು ಮಾಡಿದ್ದು ಇಲ್ಲಿ ರಷ್ಯಾದ ಅಧ್ಯಕ್ಷ ಪುಟಿನ್. ಅವರ ಸ್ನೇಹ ಏನು ಅನ್ನೋದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ರು. ರೀ, ಅದ್ಯಾವುದೋ ಹಳೆ ಕತೆ, ಇದನ್ನು ಈಗಾಗಲೇ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇದ್ದಾರೆ. ಅದು ನಮಗೆ ಯಾಕೆ ಬೇಕು ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದ್ರೆ ಇಲ್ಲಿ ಅವರಿಗೆ ಹೇಳಿರೋದನ್ನು ಸರಿಯಾಗಿ ಗಮನ ಇಟ್ಟು ನೋಡಿ. ಎಲ್ಲವೂ ನಡೆದಿರೋದು ನಮಗೆಲ್ಲ ಕಣ್ಮುಂದೆ ದಾಖಲೆಗಳ ಸಮೇತ ಸಿಗುತ್ತೆ. ಹಾಗಾದರೆ ರಾಹುಲ್ ಗಾಂಧಿಗೂ ಇದಕ್ಕೂ ಏನ್ರಿ ಸಂಬಂಧ ಅಂತ ಕೇಳ್ತಾ ಇದ್ದೀರಾ? ಅಲ್ಲಿಗೆ ಬರ್ತಾ ಇದ್ದೀನಿ. rahul gandhi ಸುಮಾರು ಎರಡು ವರ್ಷಗಳಿಂದ ಕೇಳ್ತಾ ಇದ್ದದ್ದು ಮೋದಿ ಯಾಕೆ ಮಣಿಪುರಕ್ಕೆ ಹೋಗ್ತಾ ಇಲ್ಲ, ಅಲ್ಲಿ ಹೊತ್ತಿ ಉರಿತಾ ಇದೆ ಅಂತ. ಕೇವಲ rahul gandhi ಮಾತ್ರ ಅಲ್ಲ, ತಂಗಿ ಪ್ರಿಯಾಂಕಾ ವಾದ್ರಾ ಕೂಡ ಅದನ್ನೇ ಕೇಳ್ತಾ ಇದ್ರು. ಅಲ್ಲಿ ಕುಕ್ಕಿ ಮತ್ತು ಮೇತಿ ಸಮುದಾಯಗಳ ನಡುವೆ ದೊಡ್ಡ ಕಾಳಗವೇ ನಡೀತಾ ಇದೆ ಅಂತ. ಅದೇನು ಹೊಸದಾಗಿ ನಡೀತಾ ಇದೆಯಾ ಅಂದ್ರೆ ಖಂಡಿತ ಇಲ್ಲ. ಹಾಗಂತ ಸುಮಾರು ಎರಡು ವರ್ಷಗಳ ದೀರ್ಘಕಾಲ ನಡೀತಾ ಇರೋದು ಇದೇ ಮೊದಲ ಬಾರಿ. ಜೊತೆಗೆ ಅದಕ್ಕೆ ಫಂಡಿಂಗ್ ಮಾಡಿರೋದು ಅಮೆರಿಕಾದ ರಾಹುಲ್ ಗಾಂಧಿಯ ಒಬ್ಬ ಸ್ನೇಹಿತ ಅನ್ನೋದನ್ನ ಬಾಂಗ್ಲಾದ ಪತ್ರಕರ್ತ ಸಲಾಹುದ್ದೀನ್ ಶೋಯಿಬ್ ಚೌಧರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ವಿಡಿಯೋ ಸಮೇತ ಅವರದ್ದೇ ಎಕ್ಸ್ ಖಾತೆಯಲ್ಲಿ ಬಹಿರಂಗಪಡಿಸಿದ್ರು. ರಾಹುಲ್ ಸ್ನೇಹಿತ ಅದೇ ಮಣಿಪುರದಲ್ಲಿ ಹಣವನ್ನು ಹಂಚಿಕೆ ಮಾಡ್ತಾ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗೋದಕ್ಕೆ ಹೇಳ್ತಾ ಇದ್ದ. ಅಲ್ಲಿಗೆ rahul gandhi ಅಷ್ಟೊಂದು ಬೆಂಕಿ ಹೊತ್ತಿ ಉರಿಯುವಾಗ, ಸಾರಿ ಸಾರಿ ಉರಿಯೋ ಹಾಗೆ ಮಾಡಿದಾಗ ಒಂದು ದೇಶದ ಪ್ರಧಾನಿ ಅಲ್ಲಿಗೆ ಹೋಗಲೇಬೇಕು ಅನ್ನೋ ಹಾಗೆ ಮಾತಾಡಿದ್ದು ಯಾಕೆ? ಅದರಲ್ಲೂ congress ದೇಶದ ಒಳಗೆ ಅದೆಷ್ಟು ಕುತಂತ್ರವನ್ನು ನಡೆಸ್ತಾ ಇದೆ. ಒಂದು ಬಾರಿ I love Mohammed ಅನ್ನೋ ಹೆಸರಲ್ಲಿ, ಇನ್ನೊಂದು ಸಲ ಜೆನ್ಜಿ ಪ್ರತಿಭಟನೆ ಅನ್ನೋ ಹೆಸರಲ್ಲಿ, ಅದಾದ ನಂತರ ಈಗ ಆರ್ ಎಸ್ ಎಸ್ ವಿರುದ್ಧ ಹೋರಾಟ, ವಕ್ಫ್ ರೈತ ವಿರೋಧಿ ಹೋರಾಟ, C A A, N R C, vote ಚೋರಿ ಅಂತ. ಅದು ಸಾಕಾಗಲ್ಲ ಅಂತ ಟ್ರಂಪ್ ಭಾರತದ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟರೆ, ಪಾಕಿಸ್ತಾನ ಭಾರತದ ವಿರುದ್ಧವಾಗಿ ಮಾತನಾಡಿದರೆ ಅದಕ್ಕೂ rahul gandhi ಹೌದೌದು ಅಂತ ಅವರು ಹೇಳಿದ್ದೇ ಸರಿ ಅಂತಾರೆ. ಪ್ರಧಾನಿ ಮೋದಿ ಆಗಲಿ, ಭಾರತದ ಯಾವುದೇ ಸಚಿವರಾಗಲಿ, ಅಥವಾ ನಮ್ಮ ಭಾರತದ ಸೇನೆಯೇ ಆಗಲಿ ಸತ್ಯವನ್ನು ಹೇಳಿದರೆ ಅದಕ್ಕೆ ಸಾಕ್ಷಿಯನ್ನು ಕೊಡಿ ಅಂತಾರೆ. ಇಂತಹ ಇಲ್ಲದ ಪ್ರೊಪಗಂಡ ಮಾಡ್ತಾ ಭಾರತದಲ್ಲಿ ಹೆಂಗಾದರೂ ಮಾಡಿ ಅಸ್ಥಿರತೆಯನ್ನು ಉಂಟು ಮಾಡಿ ಮೋದಿಯವರನ್ನು ಪ್ರಧಾನಿ ಸ್ಥಾನದಿಂದ ಕೆಳಗಿಳಿಸಿ ತಾನು ಪ್ರಧಾನಿ ಆಗಲೇಬೇಕು ಅನ್ನೋ ದುರಾಲೋಚನೆ, ಇವೆಲ್ಲ ನಡೆದಿರೋ ಘಟನೆಗಳು ತಾನೇ.
ಇನ್ನು ಈಗ ಆರ್ ಎಸ್ ಎಸ್ ವಿರುದ್ಧ ಇಡೀ ದೇಶದಲ್ಲಿ ಪ್ರೊಪಗಂಡವನ್ನು congress ಮಾಡೋ ಯೋಚನೆಯನ್ನು ಮಾಡಿತ್ತು, ಅದು ಆಗಲಿಲ್ಲ. ಸದ್ಯಕ್ಕೆ ಕರ್ನಾಟಕದಲ್ಲಿ ಮಾತ್ರ ಮುಂದುವರಿತಾ ಇದೆ. ಅದಕ್ಕೆ ನಮ್ಮ ರಾಜ್ಯದ ಮಂತ್ರಿ ಮಹಾಶಯ ಸುಮಾರು ಹತ್ತು ಸಂಘಟನೆಗಳಿಗೆ ಫಂಡಿಂಗ್ ಮಾಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಆದರೆ ಅದೇ ಪ್ರಿಯಾಂಕ್ ಖರ್ಗೆ ಹೇಳ್ಕೊಂಡಿರೋದು ಅಲ್ಲಿರೋ ದಲಿತ ಸಂಘಟನೆಗಳಿಗೆಲ್ಲ ನಾನೇ ಫಂಡಿಂಗ್ ಮಾಡಿದ್ದೀನಿ ಅಂತ. ಅಷ್ಟಕ್ಕೂ ತಲೆ ಕೆಟ್ಟು ಪ್ರಿಯಾಂಕ್ ಖರ್ಗೆ ಏನೋ ಅವರ ದುಡ್ಡನ್ನು ಫಂಡಿಂಗ್ ಮಾಡ್ತಾರಾ? ಯೋಚನೆ ಮಾಡಿ ಗೊತ್ತಾಗತ್ತೆ. ಇಲ್ಲಿ ಆಗದ ಕೆಲಸವನ್ನು ಒಬ್ಬ ಮಂತ್ರಿ ಆದವನು ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಅದು ಸಂವಿಧಾನಕ್ಕೆ ವಿರುದ್ಧ ಅಂತ ಗೊತ್ತಿದ್ರು ಅದನ್ನು ನೋಡಿಕೊಂಡು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮತ್ತು congress ಹೈಕಮಾಂಡ್ ಸುಮ್ಮನೆ ಇದೆ ಅಂದರೆ ಇದು ಕೂಡ ಅದೇ ಪ್ರೊಪಗಂಡದ ಒಂದು ಭಾಗ ಅನ್ನೋದು ಯಾವನಿಗೂ ಗೊತ್ತಾಗಲ್ವಾ ಹೇಳ್ರಿ. ಇನ್ನು rahul gandhi ಒಬ್ಬ ವಿಪಕ್ಷ ನಾಯಕ. ಅವನು ತಿಂಗಳಿಗೆ ಒಂದು ಸಲ ಸೀಕ್ರೆಟ್ ಫಾರಿನ್ ಟ್ರಿಪ್ ಅಂತ ಹೋಗ್ತಾನೆ ಇರ್ತಾನೆ. ಅಲ್ಲಿ ಹೋಗಿ ಯಾರನ್ನ ಭೇಟಿ ಮಾಡ್ತಾನೆ, ಯಾರ ಜೊತೆ ಮಾತನಾಡ್ತಾನೆ, ಎಲ್ಲಿಗೆ ಹೋಗ್ತಾನೆ, ಯಾಕೆ ಹೋಗ್ತಾನೆ ಅನ್ನೋದು congress ಗೂ ಗೊತ್ತಿಲ್ಲ, ಅಲ್ಲಿರೋ ನಾಯಕರಿಗೂ ಗೊತ್ತಾಗೋದೇ ಇಲ್ಲ. ಇಂಥವರನ್ನ ಹೇಗೆ ನಂಬಬೇಕು? ಒಂದು ಸಲ ಯೋಚನೆ ಮಾಡಿ. ಅದರಲ್ಲೂ rahul gandhiಗೆ ಮೋದಿ ಅವರನ್ನ ಪ್ರಧಾನಿ ಹುದ್ದೆಯಿಂದ ಇಳಿಸಬೇಕು, ಜೊತೆಗೆ ಅವರು ಪ್ರಧಾನಿ ಆಗಬೇಕು ಅನ್ನೋ ಕೆಟ್ಟ ಯೋಚನೆ ಇದ್ದೇ ಇದೆ. ಇಲ್ಲಿ ಇನ್ನೊಂದು ಕಡೆ ಪಾಕಿಸ್ತಾನದಲ್ಲೂ ಮೋದಿ ವಿರುದ್ಧವಾಗಿ ಮಾತನಾಡ್ತಾನೆ ಇರ್ತಾರೆ. ಅವರ ಬೆಂಬಲಕ್ಕೆ rahul gandhi ಇಲ್ಲಿ ನಿಂತು ಮಾತಾಡ್ತಾ ಇರ್ತಾರೆ. ಈಗ ಅಮೆರಿಕ ಕೂಡ ಮೋದಿ ಅವರನ್ನ ಕೆಳಗಿಳಿಸೋಕೆ ಪ್ರಯತ್ನವನ್ನ ಮಾಡ್ತಾ ಇದೆ. ಯಾಕಂದ್ರೆ ಅಮೆರಿಕಕ್ಕೆ ಈಗ ಬೇಕಾಗಿರೋದು ಎಲ್ಲ ದೇಶಗಳ ಹಾಗೆ ಅವರು ಹೇಳಿದ್ದನ್ನ ಕೇಳೋ ಒಬ್ಬ ಪ್ರಧಾನಿ ಅಷ್ಟೇ. ಈ ವಿಶ್ವದ ದೊಡ್ಡಣ್ಣನಿಗೆ ಪ್ರಧಾನಿ ಬದಲಾಗಬೇಕು, rahul gandhi ಮೋದಿ ಅವರನ್ನ ಇಳಿಸಬೇಕು. ಟ್ರಂಪ್ ಅಧ್ಯಕ್ಷರಾದಾಗ ಟ್ರಂಪ್ ವಿರುದ್ಧವಾಗಿ ಮಾತನಾಡ್ತಾ ಇದ್ದ rahul gandhi ಈಗ ಟ್ರಂಪ್ ಪರವಾಗಿ ಮಾತಾಡ್ತಾ ಇದ್ದಾರೆ. ಅಲ್ಲಿಗೆ ಇಬ್ಬರ ಉದ್ದೇಶ ಒಂದೇ, ಅದು ಟಾರ್ಗೆಟ್ ಮೋದಿ ಅನ್ನೋದು ಅರ್ಥ ಆಗತ್ತೆ. congress ಇವತ್ತಿಂದ ಅಲ್ಲ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನದಿಂದ ಮಾಡಿರೋ ಕೆಲಸಗಳನ್ನ ಒಂದು ಸಲ ನೋಡಿಕೊಂಡು ಬನ್ನಿ, ಆಗ ಗೊತ್ತಾಗತ್ತೆ ಅವರು ಭಾರತಕ್ಕೆ ಅದೆಷ್ಟು ಮಾರಕ ಅಂತ. ಅದರಲ್ಲೂ ಅಮೆರಿಕಕ್ಕೆ ಅವರನ್ನು ಮೀರಿಸೋ ಯಾವುದೇ ಶಕ್ತಿ, ಅವರನ್ನು ಎದುರು ಹಾಕಿಕೊಳ್ಳೋ ನಾಯಕತ್ವ, ಅವರನ್ನು ಎದುರು ಹಾಕಿಕೊಳ್ಳೋ ದೇಶ ಇರಬಾರದು ಅನ್ನೋದು ಅವರ ಯೋಚನೆ, ಅವರ ಇತಿಹಾಸ ಅದನ್ನು ಹೇಳುತ್ತೆ. ಅದನ್ನು ಅಮೆರಿಕ ಸಹಿಸಿಕೊಳ್ಳೋದು ಇಲ್ಲ. ಅಲ್ಲಿ ಅಧ್ಯಕ್ಷ ಆಗಿ ಟ್ರಂಪ್ ಇದ್ದಾಗ ಮಾತ್ರ ಅಲ್ಲ, ಯಾರೇ ಅಧ್ಯಕ್ಷರಾದರೂ ಇದು ನಡೆಯುತ್ತೆ. ಅಮೆರಿಕ ಇಲ್ಲಿಯವರೆಗೆ ನಡ್ಕೊಂಡು ಬಂದಿರೋದೇ ಹಾಗೆ. ಹಿಂಗಿದ್ದಾಗ ಪ್ರಧಾನಿ ಮೋದಿ ಅವರ ಹತ್ಯೆಯ ಸಂಚು ನಡೆದಿದೆ ಅನ್ನೋದನ್ನ ಸುಳ್ಳು ಅಂತ ಹೇಳೋಕೆ ಆಗತ್ತಾ? ಯೋಚನೆಯನ್ನ ಮಾಡಿ. ಇಲ್ಲಿ ಇನ್ನು ಕೆಲವರು ರಿಪೋರ್ಟ್ ಮಾಡ್ತಾ ಇರೋದು, ಸತ್ತು ಹೋದ ಸಿ I A ಅಧಿಕಾರಿ ಬಾಂಗ್ಲಾದಲ್ಲಿ ಕೂತ್ಕೊಂಡು ಚೈನಾದಲ್ಲಿ ಮೋದಿ ಅವರನ್ನು ಹತ್ಯೆ ಮಾಡೋಕೆ ಆಗತ್ತಾ, ಹಾಗೇನಾದರೂ ಅಂದುಕೊಂಡ್ರೆ ನಮ್ಮ ಸೇನೆಯ ಮೇಲೆ ಅನುಮಾನ ಪಟ್ಟ ಹಾಗೆ ಅಂತ. ಆದರೆ ಅದೇ ನಮ್ಮ ರಾ ಕೂಡ ಅವರ ಕೆಲಸವನ್ನು ಮಾಡ್ತಾ ಇದೆ. ಅಲ್ಲಿ ಚೈನಾದಲ್ಲಿ ಏನು ಮಾಡೋಕೆ ಆಗಿಲ್ಲ ಅಂದರೆ ಮಣಿಪುರದಲ್ಲಿ ಪ್ರಧಾನಿಯವರ ಹತ್ಯೆಗೆ ಸಂಚನ್ನು ಮಾಡಲಾಗಿತ್ತು. ಅದಕ್ಕಾಗಿ ಆ ಇಂಟೆಲಿಜೆನ್ಸ್ ರಿಪೋರ್ಟ್ ಇದ್ದಿದ್ರಿಂದಲೇ ಆ ಸಿ I A ಅಧಿಕಾರಿ ಸತ್ತು ಹೋದ ಮೇಲೆ ಪ್ರಧಾನಿ ಮೋದಿ ಸೆಪ್ಟೆಂಬರ್ ತಿಂಗಳಲ್ಲೇ ಮಣಿಪುರಕ್ಕೆ ಹೋಗ್ತಾರೆ. ಸಿ I A ಅಧಿಕಾರಿ ಸತ್ತಿದ್ದು ಮೂವತ್ತೊಂದನೇ ತಾರೀಕು. ಪ್ರಧಾನಿ ಮೋದಿ ಮಣಿಪುರಕ್ಕೆ ಹೋಗಿದ್ದು ಸೆಪ್ಟೆಂಬರ್ ತಿಂಗಳಲ್ಲಿ. ಇದನ್ನು ಸರಿಯಾಗಿ ನೆನಪಿಟ್ಕೊಳ್ಳಿ. ಇದೆಲ್ಲವನ್ನ ಈಗ ಲಿಂಕ್ ಮಾಡಿಕೊಳ್ಳಿ, ಒಂದಷ್ಟು ಉತ್ತರ ನಿಮಗೂ ಸಿಗಬಹುದು. ಅಲ್ಲಿ ಮೋದಿ ಅವರನ್ನು ಹತ್ಯೆ ಮಾಡೋದು
ಅಷ್ಟೊಂದು ಸುಲಭದ ಕೆಲಸ ಅಲ್ಲ ಅನ್ನೋದು.
ಯಾವನಿಗಾದರೂ ಗೊತ್ತಿರುತ್ತೆ. ಯಾಕಂದರೆ ಇಡೀ ಭಾರತ ಅವರ ಜೊತೆಗಿದೆ. ಅದನ್ನು congress ಪಕ್ಷದ ನಾಯಕರು ಕೂಡ ಒಪ್ಪಿಕೊಳ್ತಾರೆ. ಅಂಥದ್ರಲ್ಲಿ ಅದೆಲ್ಲ ಆಗೋ ಕೆಲಸನ ಕೇವಲ ವಿಪಕ್ಷ ನಾಯಕನಾದವನೇ ಇಷ್ಟೆಲ್ಲ ದುರುದ್ದೇಶ ಇಟ್ಕೊಂಡಿರುವಾಗ ಅಂಥವರೇ ಇಷ್ಟೆಲ್ಲ ಲಿಂಕುಗಳನ್ನು ಇಟ್ಕೊಂಡಿದ್ದಾರೆ ಅನ್ನೋದಾದರೆ, ಒಂದು ದೇಶದ ಪ್ರಧಾನಿ, ಅದರಲ್ಲೂ ದೇಶವನ್ನು ಮುಂದೆ ತೆಗೆದುಕೊಂಡು ಹೋಗಬೇಕು ಅಂತ ಯೋಚನೆ ಮಾಡೋ ಪ್ರಧಾನಿ ಜೊತೆ ಅದೆಷ್ಟು ಜನರು ನಿಂತುಕೊಳ್ತಾರೆ, ಹಾಗೆಯೇ ಅವರಿಗೆ ಅದೆಷ್ಟು ಲಿಂಕುಗಳು ಮತ್ತು ಮಾಹಿತಿಗಳು ಇರುತ್ತವೆ ಅನ್ನೋದನ್ನು ಯೋಚನೆ ಮಾಡಿ. ಒಳ್ಳೆಯ ಯೋಚನೆ ಮಾಡೋರನ್ನು ದೇವರು ಯಾವುದೋ ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ ಅಥವಾ ಕಾಪಾಡ್ತಾನೆ ಅನ್ನೋದನ್ನು ಇಲ್ಲಿಯವರೆಗೂ ಓದಿರ್ತೀವಿ, ಇಲ್ಲ ಅಂದರೆ ಕೇಳಿರ್ತೀವಿ. ಅದು ಈಗ ಮತ್ತೊಮ್ಮೆ ಪುಟಿನ್ ರೂಪದಲ್ಲಿ ನಮಗೆಲ್ಲ ನೋಡೋಕೆ ಸಿಕ್ಕಿದೆ ಅನ್ನಿಸುತ್ತೆ. congress ನಾಟಕಗಳನ್ನು ಇಷ್ಟು ವರ್ಷಗಳು ನೋಡಿದ ಮೇಲೆ, ಅವರದ್ದೇ ಕುಟುಂಬದವರ ಅನುಮಾನಾಸ್ಪದ ಸಾವುಗಳು ಇವೆಲ್ಲವನ್ನ ನೋಡಿದ ಮೇಲೆ ಅದೇಗೆ ಅಲ್ಲಿರೋ ರಾಹುಲ್ ಗಾಂಧಿಯನ್ನು ನಂಬೋಕೆ ಆಗತ್ತೆ, ಆ ಕುಟುಂಬವನ್ನು ನಂಬೋಕೆ ಆಗತ್ತೆ? ಯೋಚನೆ ಮಾಡಿ. ಇವಾಗ ಕಮೆಂಟ್ಸನ್ನು ಬೇಕಾದವರು ಮಾಡಿಕೊಳ್ಳಿ. ಇದು ಗೆಳೆಯರೇ, ಮೋದಿ ಹತ್ಯೆಯ ಸಂಚಿನ ಹಿಂದೆ rahul gandhi ಇದ್ದಾರೆ ಅಂತ ಅನುಮಾನಗಳನ್ನು ಪಡೋಕೆ ಇರೋ ಒಂದಷ್ಟು ಲಿಂಕುಗಳು ಮತ್ತು ಸಾಕ್ಷ್ಯಗಳ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.